Hi hello, welcome to my channel. ಇನ್ನೂ ಯಾರೆಲ್ಲ ಭಾಗ ಒಂದರಿಂದ ಭಾಗ ಏಳರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೀತಿ ಮದುವೆಯ ನಂತರವೂ ಭಾಗ ಎಂಟು. The trend company ದಿನದಿನಕ್ಕೂ ಒಳ್ಳೆಯ ಟ್ರೆಂಡನ್ನು ಹುಟ್ಟುಹಾಕುವುದರಲ್ಲಿ ತಡ ಮಾಡಲಿಲ್ಲ. ಅದರಲ್ಲೂ ಹಿತೈಷಿ ಹಾಗೂ ಸರಿತಾ ಅನುಭವಸ್ಥರಾಗಿದ್ದ ಕಾರಣ ಅವರಿಗೆ ಯಾವ ತೊಂದರೆಯೂ ಬರಲಿಲ್ಲ. ಮೊದಲೇ ಫ್ಯಾಷನ್ ಡಿಸೈನರ್ ಆಗಿ ಜನರಿಗೆ ಪರಿಚಿತರಾದ್ದರಿಂದ ಅವರ ಬಳಿಗೆ ಬರುವ ಫ್ಯಾಷನ್ ಪ್ರಿಯರ ಸಂಖ್ಯೆಯು ಹೆಚ್ಚಾಗುತ್ತಲೇ ಇತ್ತು. ಹಾಗೆ ಫೇಸ್ಬುಕ್, ಇನ್ಸ್ಟಾಗ್ರಾಂಗಳಲ್ಲಿ ಮಾಡಿದ ಪ್ರಚಾರ ಸರಿಯಾಗಿ ಕೆಲಸ ಮಾಡಿತ್ತು. ಕಂಪನಿ ಶುರುವಾದ ಆರೇ ತಿಂಗಳಿಗೆ ಬೆಂಗಳೂರಿನ ಪ್ರತಿಷ್ಠಿತ ಹತ್ತು ಫ್ಯಾಷನ್ ಡಿಸೈನರ್ ಕಂಪನಿಗಳಲ್ಲಿ ಒಂದಾಗಿ ಎಲ್ಲ ಯುವಜನತೆಯ ಗಮನ ಸೆಳೆದಿತ್ತು. ಅವರಿಂದ ಡಿಸೈನ್ ಕೊಳ್ಳುವ ಗಾರ್ಮೆಂಟ್ ಸಂಖ್ಯೆಯೂ ಕೂಡ ಹೆಚ್ಚಾಗಿತ್ತು. ಎಲ್ಲಕ್ಕಿನ್ನ ಹೆಸರುವಾಸಿ ಆಗಿದ್ದು ಅವರ ಕಂಪನಿಯ ಟ್ರೇಡ್ಮಾರ್ಕ್. ಯಾವುದೇ ವಸ್ತ್ರದ ಕೊರಳಪಟ್ಟಿಯ ಭಾಗದಲ್ಲಿ ಇರುವ ಮೂರು ನಕ್ಷತ್ರಗಳ ಚಿತ್ತಾರ. ಆ ಮೂರು ನಕ್ಷತ್ರದ ಯೋಚನೆ ಬಂದಿದ್ದು ಮಾತ್ರ ಹಿತೈಷಿಳಿಗೆ. ಹಿತಿ, ನಮ್ಮ ಕಂಪನಿಗೆ ಒಂದು ಟ್ರೇಡ್ಮಾರ್ಕ್ ಇರಬೇಕು. ಪ್ರತಿ ಬಟ್ಟೆಯ ಮೇಲೂ ನಮ್ಮದೇ ಆದ ಸ್ವಂತ ಗುರುತು ಇರಬೇಕು. ಅದಿದ್ದರೆ ಎಷ್ಟು ಚಂದ ಅಲ್ವಾ? ಏನೋ ಯೋಚನೆ ಮಾಡುತ್ತಾ ಮೇಜಿಗೆ ತನ್ನ ಪೆನ್ನಿನ ಟಕಟಕ ಶಬ್ದ ಮಾಡುತ್ತಾ ಇದ್ದವಳು ಜೋರಾಗಿ ತ್ರೀ ಸ್ಟಾರ್ಸ್ ಎಂದಿದ್ದಳು. ಏನು ತ್ರೀ ಸ್ಟಾರ್ಸಾ? ಅದೇಕೆ? ಏಕೆಂದರೆ ಈ ಕಂಪನಿಯ ಅಡಿಪಾಯ ನಿಂತಿರುವುದೇ ಮೂರು ನಕ್ಷತ್ರದಿಂದ. Yes, I got it. ನಾನು ನೀನು ಪೃಥ್ವಿ. ಉತ್ತರ ಕಂಡುಹಿಡಿದ ಖುಷಿ ಸರಿತಾಳಲ್ಲಿ. ಹಿತೈಷಿಳ ಮೊಗದಲ್ಲಿ ಹಾದು ಹೋಗುತ್ತಿದ್ದ ಸಣ್ಣ ಮುಗುಳ್ನಗೆ ಕಾಣದೇ ಇರಲಿಲ್ಲ ಸರಿತಾಳಿಗೆ. ಏನು ಅಮ್ನೋರು ಒಬ್ಬೊಬ್ಬರ ನಗೋಕೆ ಶುರು ಹಚ್ಚಿಕೊಂಡಿದ್ದೀರಿ? ಅವಳನ್ನೇ ಸೂಕ್ಷ್ಮವಾಗಿ ನೋಡುತ್ತಾ ಕೇಳಿದ್ದಳು. ಇಲ್ವಲ್ಲ ಎಂದು ಎದ್ದು ಅಲ್ಲಿಂದ ಹೊರಡಲು ಅನುವಾದವಳ ತಡೆದಳು ಸರಿತಾ. ಹಿತಿ ನಿಲ್ಲು, ವಿಷಯ ಮರೆಮಾಚಬೇಡ. ನಿನ್ನ ಮದುವೆಯಾಗಿ ಹತ್ತು ತಿಂಗಳು ಆಗಿದೆ ಕಣೆ. ಕಡೇ ಪಕ್ಷ ಒಂದೇ ಒಂದು ಬಾರಿ ಆದರೂ ನಿನ್ನ ಗಂಡನ ಮೇಲೆ ನಿನಗೆ ಪ್ರೀತಿ ಹುಟ್ಟಲೇ ಇಲ್ಲವೇ? ನಾನು ನಿನ್ನ ಸ್ನೇಹಿತೆ ಕಣೆ. ನಿನ್ನಲ್ಲಿ ಆಗುವ ಚಿಕ್ಕ ಪುಟ್ಟ ಬದಲಾವಣೆ ಕೂಡ ನನಗೆ ತಿಳಿಯುತ್ತದೆ. ಅಷ್ಟರಲ್ಲಿ ಸರಿಯಾಗಿ ಹಿತೈಶೀಲ ಫೋನ್ಗೆ ಕರೆ ಬಂದಿತ್ತು. ಮಾತನಾಡುವ ನೆಪ ಹೊಡ್ಡಿ ಅಲ್ಲಿಂದ ಕಾಲ್ಕಿತ್ತಳು ಹಿತೈಷಿ. ಅವಳು ಹೋದ ದಾರಿಯನ್ನೇ ನೋಡುತ್ತಾ ಇದ್ದ ಸರಿತಾಳ ತುಟಿಯಂಚಲ್ಲಿ ನಗು ಮಿಂಚಿತ್ತು. ಇಷ್ಟು ದಿನ ಪೃಥ್ವಿ ನನ್ನ ಫ್ರೆಂಡ್ ಅಂತ ಓಡಾಡ್ತಾ ಇದ್ದೆ. ಆದರೆ ಇವತ್ತು ಮತ್ತೆ ನಾನು ಪೃಥ್ವಿ ಬಗ್ಗೆ ಕೇಳಿದಾಗ ನೀನವರನ್ನು ಫ್ರೆಂಡನ್ನೋ ಅದೇ ಪ್ರವರ ಹೇಳಲಿಲ್ಲ. ಅಮ್ಮೋರಿಗೆ ಪ್ರೀತಿ ಹುಟ್ಟಿದೆ, ಆದರೆ ಒಪ್ಪಿಕೊಳ್ತಾ ಇಲ್ಲ ಅಷ್ಟೇ. ಅವಳ ಒಳಗಿನ ಪ್ರೀತಿಯನ್ನು ಅವಳಿಗೆ ತಿಳಿಯುವಂತೆ ಮಾಡಲೇಬೇಕು ಎಂದು ಯೋಚಿಸಿದಳು. ಅದೊಂದು ದಿನ ಹಿತೈಷಿ ತನ್ನ ಹೊಸ ಡಿಸೈನ್ ಅನ್ನು ಮೂಡಿಸುವಲ್ಲಿ ನಿರತಳಾಗಿದ್ದಳು. ಅಷ್ಟರಲ್ಲಿ ಒಬ್ಬರು ಬಾಗಿಲು ತಟ್ಟಿ ಮೇ ಗೆಟ್ ಇನ್ ಎಂದಾಗಲೇ, ಹಿತೈಷಿ ವಾಸ್ತವಕ್ಕೆ ಬಂದಿದ್ದು. ಎದುರಿಗೆ ಇದ್ದವರ ನೋಡಿ ಹಿತೈಷಿಳಿಗೆ ಸಿಡಿಲು ಬಡಿದಂತೆ ಆಗಿತ್ತು. Hey Hiti, what a surprise! ನೀನ ಈ ಕಂಪನಿ ಎಂ ಡಿ ಎಂದು ಅವಳ ಅಪ್ಪಣೆಯನ್ನು ಸಹ ಪಡೆಯದೆ ಒಳಗೆ ಬಂದು ಕುರ್ಚಿಯಲ್ಲಿ ಕೂತಿದ್ದ ಆಕಾಶ್. ಆಕಾಶ್ ಬಂದ ವಿಷಯ ತಿಳಿದ ಕೂಡಲೇ ಸರಿತಾ ಓಡಿ ಬಂದಿದ್ದರೂ ಒಳಗೆ ಬಾರದೆ ಹೊರಗೆ ನಿಂತು ಇವರ ಮಾತುಗಳನ್ನು ಆಲಿಸುತ್ತಿದ್ದಳು. ಇಷ್ಟು ದಿನ ಎಲ್ಲಿ ಹೋಗಿದ್ದೆ? ನೀನೇನು ಇಲ್ಲಿಗೆ ಬಂದಿದ್ದು? ಸ್ವಲ್ಪ ಗಡುಸಾಗಿಯೇ ಕೇಳಿದಳು. ಹೇ ಕಮಾನ್ ಡಾರ್ಲಿಂಗ್ ಎಂದವನ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿತ್ತು ಅವಳ ಧ್ವನಿ. ಮೈಂಡ್ your tongue ಹಿತೈಷಿ. ಅವನ ಕಣ್ಣಲ್ಲಿ ಸುಡುವ ಕೋಪವಿತ್ತು. ಹಿತೈಷಿ ಪೃಥ್ವಿ. ವಾಟ್, ಏನ್ ಹೇಳ್ತಾ ಇದೀಯಾ? ತಾನು ತೊಟ್ಟಿದ್ದ ಫಾರ್ಮಲ್ ಶರ್ಟ್ ಒಳಗಿದ್ದ ಮಂಗಳಸೂತ್ರವನ್ನು ತೆಗೆದು ಅವನ ಕಣ್ಣಿಗೆ ಕಾಣುವ ಹಾಗೆ ಹಿಡಿದು, ಈಗ ನಾನು ಕೇವಲ ನಿನ್ನ ಪ್ರೀತಿ ಮಾಡಿದ್ದ ಹಿತೈಷಿ ಅಲ್ಲ, the Trent company M D Hitaishi Prithvi. ಹೋ, ನನ್ನ ಪ್ರೀತಿ ಮಾಡಿದ್ದು ಎಲ್ಲ ಬೋಗಸಾ? ಎರಡು ವರ್ಷ ಪ್ರೀತಿ ಮಾಡಿ ಈಗ ಯಾವನೋ ದಾಸಯ್ಯನ್ನ ಕಟ್ಕೊಂಡು ನನಗೆ ಮಾತಾಡ್ತಾ ಇದ್ದೀರಾ ಹಿತೈಷಿ ಪೃಥ್ವಿ ಅವರೇ? ಅಣಕ ಮಾಡಿದ್ದ. ಪ್ರೀತಿ ಬಗ್ಗೆ ನೀನ್ ಮಾತಾಡ್ತಾ ಇದೀಯಾ? ಉದಯ ಕಾಮಿಡಿಯಲ್ಲೂ ಇಷ್ಟು ದೊಡ್ಡ ಕಾಮಿಡಿ ಹಾಕಿರಲಿಲ್ಲ ಎಂದು ನಕ್ಕವಳು ಅರೆಗಳಿಗೆಯಲ್ಲಿ ಗಂಭೀರಳಾದಳು. ಎಷ್ಟು ಪ್ರೀತಿ ಮಾಡಿದ್ದೇನೋ ನಾನು ನಿನ್ನ, ಆದರೆ ಅದಕ್ಕೆ ನೀನು ಕೊಟ್ಟ ಬೆಲೆ ಏನೋ? ವರ್ಷದ ಹಿಂದೆ ನಿನಗೆ ಒಂದು ಮಾತು ಹೇಳದೆ ಕೇಳದೆ ಬಿಟ್ಟು ಹೋದವಳ ಬಗ್ಗೆ ಯೋಚನೆ ಮಾಡಿದ್ದೀಯಾ? ಯಾಕೆ ಬಿಟ್ಟು ಹೋದಳು ಎಂಬ ಕಾರಣ ಹುಡುಕಿದ್ದೇಯಾ? ಅಬ್ಬಬ್ಬ ಎಂದರೆ ಒಂದೆರಡು ಬಾರಿ ನೀನು ಕರೆ ಮಾಡಲು ಪ್ರಯತ್ನ ಮಾಡಿದ್ದೆ ಅಷ್ಟೇ. ಅಂದಹಾಗೆ ನೀನು ನನ್ನ ಗಂಡನ ಬಗ್ಗೆ ಏನೋ ಹೇಳಿದೆಯಲ್ಲ? ಹಾ ದಾಸಯ್ಯ ಅವರು ನಿನ್ನ ತರಹ ಒಂದು ಹುಡುಗಿಯ ಜೊತೆ ಪ್ರೀತಿ ಪ್ರೇಮ ಎಂಬ ಆಟವಾಡಿ ಬೇರೆ ಹುಡುಗಿಯರ ಜೊತೆ ರೆಸಾರ್ಟ್ಗೆ ಹೋಗುತ್ತಾ ಇರಲಿಲ್ಲ. ಅವರ ಬಗ್ಗೆ ಮಾತನಾಡುವುದಿರಲಿ, ಅವರ ಕಾಲ ಉಗುರಿನ ಸಮ ಬರುವುದಿಲ್ಲ ನೀನು. ನಿನ್ನಂತಹ ನಡತೆ ಇಲ್ಲದ ದಾಸಯ್ಯನ್ನ ಇನ್ನೊಂದು ಕ್ಷಣವೂ ನೋಡಲು ಈ ಕಣ್ಣು ಒಪ್ಪುವುದಿಲ್ಲ. ಗೆಟ್ ಲಾಸ್ಟ್ ಎಂದು ಕೂಗಿದ್ದಳು. ಅವಳಿಂದ ಆದ ಅವಮಾನ ಹಾಗೂ ಅವಳು ತನ್ನ ಬಗ್ಗೆ ಹೇಳಿದ ನಿಜವನ್ನು ಅಲ್ಲಗಳೆಯಲು ಸಾಧ್ಯವಾಗದೆ ಸಿಟ್ಟಿನಲ್ಲಿ ಧುಮುಗುಡುತ್ತಲೇ ಅಲ್ಲಿಂದ ಹೋಗಿದ್ದ. ಅವನು ಅಲ್ಲಿಂದ ಹೋದ ನಂತರ ಸರಿತಾ ಒಳಗೆ ಬಂದಿದ್ದಳು. ಹಿತಿ, ಅದು ಆಕಾಶ್ ಅವರ ಗಾರ್ಮೆಂಟ್ಸ್ ಜೊತೆಗಿನ ಟೆಂಡರ್ ಬಗ್ಗೆ ಮಾತನಾಡಲು ಬಂದಿದ್ದ ಎಂದು ಹೇಳುತ್ತಾ ಒಳಗೆ ಬಂದ ಸರಿತಾ ಶಾಕ್ ಆಗಿದ್ದಳು. ಯಾಕೆಂದರೆ ಎರಡೇ ಎರಡು ನಿಮಿಷಗಳ ಹಿಂದೆ ಕೂಗಾಡುತ್ತಾ ಇದ್ದ ಹಿತೈಷಿ ಈಗ ನೆಮ್ಮದಿಯಿಂದ ತನ್ನ ಡಿಸೈನ್ ಅನ್ನು ಸ್ಕೆಚ್ ಮಾಡುತ್ತಾ ಕೂತಿದ್ದಳು. ಹೇ, are you okay ಎಂದು ಸ್ವಲ್ಪ ಭಯದಿಂದಲೇ ಕೇಳಿದಳು ಸರಿತಾ. ಹಾ, ಯಾಕೆ ಕೇಳ್ತಾ ಇದೀಯಾ?
ಅಲ್ಲ, ಇಷ್ಟೊತ್ತು ಅವನಿಗೆ ನಾಯಿಗೆ ಬೈದ ಹಾಗೆ ಬೈದು ಕಳಿಸಿದೆ, ಈಗ ಇಷ್ಟು ನಿರಾಳವಾಗಿ ಕೂತಿದ್ದೀಯಾ? ನಾನೆಲ್ಲೋ ನೀನು ಒಂದೋ ಕೋಪದಲ್ಲಿ ಇರುತ್ತೀಯಾ, ಇಲ್ಲವೋ ಬೇಸರದಲ್ಲಿ ಇರುತ್ತೀಯಾ ಅಂದುಕೊಂಡು ಬಂದೆ. ಸರಿತಾಳ ಮಾತಿಗೆ ನಕ್ಕಳು ಹಿತೈಷಿ. ನೋಡು, ಅವನಿಗೆ ಬೈದು ನನ್ನ ಕೋಪ ತೀರಿತು, ಆದರೆ ಬೇಸರ ನಾನ್ಯಾಕೆ ಪಡಬೇಕು? ಅಂಥವನಿಂದ ನಾನು ಪಾರಾದೆ ಅಂತ ಖುಷಿ ಪಡಬೇಕೇ ವಿನಃ ಬೇಸರವಲ್ಲ. ಅವನನ್ನು ಹಾಗೂ ಅವನ ನೆನಪನ್ನು ಅಳಸಿ ನಾನು ಮುಂದೆ ಸಾಗಿಯಾಗಿದೆ. ಏನಮ್ಮ, ಯಾವಾಗ್ನಿಂದ ಇಷ್ಟು ದೊಡ್ಡ ಪರಿವರ್ತನೆ? ಸುಳ್ಯಾಕೆ ಹೇಳಲಿ, ಪೃಥ್ವಿನೇ ಕಾರಣ ಇದಕ್ಕೆಲ್ಲ. ನಾನು ಎಲ್ಲ ನೋವನ್ನು ಮರೆತು ಖುಷಿಯಾಗಿ ಬದುಕುತ್ತಾ ಇದ್ದೀನಿ ಎಂದರೆ ಅದಕ್ಕೆ ಕಾರಣ ಪೃಥ್ವಿ. ಅವರು ಹಾಡಿದ ಪ್ರತಿ ಮಾತೆ ನನ್ನ ಈ ಪರಿವರ್ತನೆಗೆ ಕಾರಣ. ಇಷ್ಟಕ್ಕೂ ನಮ್ಮನ್ನ ಪ್ರೀತಿ ಮಾಡದೇ ಇರುವವರ ಬಗ್ಗೆ ನಾವೇಕೆ ತಲೆ ಕೆಡಿಸಿಕೊಳ್ಳಬೇಕು? ನಮ್ಮನ್ನ ಯಾರು ಪ್ರೀತಿ ಮಾಡುತ್ತಾರೋ ಅವರನ್ನ ನಾವು ಪ್ರೀತಿ ಮಾಡಬೇಕು ಅಷ್ಟೇ. ಇಷ್ಟಕ್ಕೂ ಅಂತ ಕೆಟ್ಟವನ ಜಾಲದಿಂದ ತಪ್ಪಿಸಿಕೊಂಡೆ. ಅಷ್ಟೇ ಅಲ್ಲದೆ ನನಗೆ ಪೃಥ್ವಿ ಅಂತ ಒಳ್ಳೆಯ ಗಂಡ ಸಿಕ್ಕಿದ್ದಾರೆ, ನಾನ್ಯಾಕೆ ಬೇಸರವಾಗಿ ಕೂರಲಿ? ಅವಳು ಮಾತಿನ ಅವಸರದಲ್ಲಿ ಹೇಳಿದ ಕೊನೆಯ ಮಾತನ್ನು ಹಿಡಿದಿದ್ದಳು ಸರಿತಾ. ವಾಹ್, ಇಷ್ಟು ದಿನ ಪೃಥ್ವಿ ನನ್ನ ಫ್ರೆಂಡ್ ಅಂತ ಇದ್ದವರು ಇವತ್ತು ನನ್ ಗಂಡ ನನ್ ಗಂಡ ಅಂತ ಸಾರಿ ಸಾರಿ ಹೇಳ್ತಾ ಇದ್ದೀರಲ್ಲ, ಏನ್ ವಿಶೇಷ? ಹೇ ಹೇಳೆ ಪ್ಲೀಸ್, ಇವತ್ತಾದರೂ ಹೇಳೆ. ನಿನ್ನ ಮನದಲ್ಲಿ ಪೃಥ್ವಿ ಇದ್ದಾರೆ ಅಂತ ಒಪ್ಪಿಕೋ. ನೀನು ಅವರನ್ನು ಮನಸಾರೆ ಪ್ರೀತಿ ಮಾಡುತ್ತಾ ಇದ್ದೀಯಾ ಅಂತ ಒಪ್ಪಿಕೋ. ಸುಮ್ಮನೆ ಎತ್ತಲು ನೋಡುತ್ತಾ ಕೂತಿದ್ದಳು ಹಿತೈಷಿ. ನನಗೆ ಸತ್ಯ ಗೊತ್ತಿದೆ, ಆದರೆ ಅದನ್ನು ನಿನ್ನ ಬಾಯಿಂದ ಕೇಳಬೇಕು ಅಷ್ಟೇ. ಹಿತೈಷಿ ಮೆಲ್ಲಗೆ ಮಾತು ಶುರು ಮಾಡಿದ್ದಳು. ನಿಜ ಸರಿ, ನನಗೆ ಗೊತ್ತಿಲ್ಲದೆ ಅವನ ಮೇಲೆ ಪ್ರೀತಿ ಹುಟ್ಟಿದೆ. ಆದರೆ ಅದನ್ನು ಅವನ ಬಳಿ ಹೇಳಲು ನನಗೆ ಧೈರ್ಯ ಇಲ್ಲ. ನನ್ನ ಬಗ್ಗೆ ಎಲ್ಲವೂ ಗೊತ್ತಿರುವ ಅವನು ನನ್ನನ್ನು ಒಪ್ಪುತ್ತಾನೆ ಎಂದು ಕೂಡ ನನಗೆ ಅನಿಸುತ್ತಿಲ್ಲ. ಮದುವೆಯಾದ ಮೊದಲ ರಾತ್ರಿಯೇ ನನ್ನನ್ನು ಮುಟ್ಟಬೇಡ ಎಂದು ಅತಿ ಕಠೋರವಾಗಿ ಹೇಳಿ ಅವಮಾನ ಮಾಡಿದೆ. ಅದಾದ ಮೇಲೆ ಡಿವೋರ್ಸ್ ಬೇಕು ಎಂದು ಲಾಯರನ್ನು ಮನೆಗೆ ಕರೆಸಿದೆ. ಅವನಿಗೆ ನನ್ನಿಂದ ಯಾವ ಪ್ರೀತಿ, ಕಾಳಜಿ, ಸುಖ ಕೂಡ ಸಿಗಲಿಲ್ಲ. ಇಷ್ಟೆಲ್ಲ ನಾನು ಮಾಡಿದರೂ ನನಗಾಗಿ ಅವನು ಎಷ್ಟೆಲ್ಲ ಮಾಡಿದ್ದಾನೆ. ಅವನು ನನ್ನನ್ನು ಸ್ನೇಹಿತೆ ಎಂದು ಒಪ್ಪಿದ್ದಾನೆಯೇ ಹೊರತು ಅವನಿಗೆ ನನ್ನ ಬಗ್ಗೆ ಪ್ರೀತಿ ಇಲ್ಲ. ನೀನೇ ಎಲ್ಲವನ್ನೂ ತೀರ್ಮಾನಿಸಿಬಿಟ್ಟಿರುವೆಯಲ್ಲ, ಅದು ಹೇಗೆ ಹೇಳುತ್ತೀಯಾ ಅವರಿಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಎಂದು? ನಾನೊಮ್ಮೆ ಮಾತನಾಡಿ ನೋಡಲೆ? ಬೇಡ ಸರಿ, ಜೀವನ ಹೇಗೆ ಕರೆದುಕೊಂಡು ಹೋಗುತ್ತದೋ ಹಾಗೆ ನಡೆದು ಮುಂದೆ ಸಾಗುತ್ತೇನೆ ನಾನು ಎಂದು ಅಲ್ಲಿಂದ ಎದ್ದು ಹೊರನಡೆದಿದ್ದಳು. ಅವಳ ಅನ್ಯಮನಸ್ಕತೆಯನ್ನು ಗಮನಿಸಿದ ಸರಿತಾ ಸಂಜೆ ಬೇಗನೆ ಕೆಲಸ ಮುಗಿಸಿ ಹಿತೈಷಿಗಳನ್ನು ಹೊರಗೆ ಕರೆದುಕೊಂಡು ಹೋಗಿದ್ದಳು. ಎಲ್ಲಿಗೋಗ್ತಾ ಇದ್ದೀವಿ? ಗೋಲ್ಗಪ್ಪ ತಿನ್ನಲು.
ವಾವ್, ಸರಿ ಹೋಗೋಣ ಎಂದಿದ್ದಳು ಹಿತೈಷಿ. ಇಬ್ಬರು ಅದೇ ಹುಡುಗನ ಬೀದಿ ಬದಿಯ ಗೋಲ್ಗಪ್ಪ ಗಾಡಿಯ ಬಳಿ ಹೋಗಿದ್ದರು. ಹೇಗಿದ್ದೀರಾ ಮೇಡಮ್ ಕೇಳಿದ್ದ ಆ ಹುಡುಗ. ಚೆನ್ನಾಗಿದ್ದೀನಿ ನಯವಾಗಿ ಉತ್ತರಿಸಿದಳು ಹಿತೈಷಿ. ಮತ್ತೆ ಸರ್ ಬಂದಿಲ್ವಾ? ಇಲ್ಲ, ಅವರು ಆಫೀಸ್ಗೆ ಹೋಗಿದ್ದಾರೆ. ಹೀಗೆ ಮಾತನಾಡುತ್ತಾ ಗೋಲ್ಗಪ್ಪ ತಿಂದು ಮುಗಿಸಿ ಹಣ ಪಾವತಿಸಲು ಹೋದ ಹಿತೈಷಿಗಳನ್ನು ತಡೆದ ಆ ಹುಡುಗ. ಬೇಡ ಮೇಡಮ್, ನಿಮ್ಮ ಬಳಿ ಹಣ ಪಡೆಯಬಾರದು ಎಂದು ಸರ್ ಹೇಳಿದ್ದಾರೆ. ನೀವು ಬಂದು ಎಷ್ಟೇ ಗೋಲ್ಗಪ್ಪ ಕೇಳಿದರೂ ಕೊಡಬೇಕು ಎಂದು, ಹಾಗೂ ಅವರು ಬಂದು ಹಣ ನೀಡುತ್ತೇನೆ ಎಂದು ಹೇಳಿ ಅಂದು ಕೊಟ್ಟು ಹೋದ ಐನೂರು ರೂಪಾಯಿ ಇನ್ನೂ ಮಿಕ್ಕಿದೆ ಮೇಡಮ್. ಅವನ ಮಾತು ಕೇಳಿ ಸಂತೋಷದಿಂದಾನೋ ಅವಳ ಕಂಗಳಿಂದ ಕಂಬನಿ ಜಾರಿತ್ತು. ಎಷ್ಟೋ ದಿನಗಳ ಬಳಿಕ ಒಟ್ಟಿಗೆ ಊರು ಸುತ್ತುವ ಪ್ರೋಗ್ರಾಂ ಜಾರಿಗೆ ಬಂದಿತ್ತು. ಸರಿತಾ ಕೂಡ ಹಿತೈಷಿಳ ಮನಸ್ಸು ಒಂದು ತಹಬದಿಗೆ ಬರಲಿ ಎಂಬ ಉದ್ದೇಶದಿಂದ ಮಾಲ್ ಶಾಪಿಂಗ್ ಎಂದು ಆಚೆ ಕರೆದುಕೊಂಡು ಬಂದಿದ್ದಳು. ಪೃಥ್ವಿ ತನ್ನ ಆಫೀಸ್ ಕೆಲಸ ಮುಗಿಸಿ ಹಿತೈಷಿಗಳನ್ನು ಪಿಕ್ ಮಾಡುವ ಸಲುವಾಗಿ ಕರೆ ಮಾಡಿದಾಗ ತಾನು ಸರಿತಾಳ ಜೊತೆ ಶಾಪಿಂಗ್ ಬಂದಿರುವ ವಿಷಯ ತಿಳಿಸುತ್ತಾಳೆ. ಏನು ಪೃಥ್ವಿ, ಹೆಂಡತಿ ಶಾಪಿಂಗ್ ಹೋಗಿದ್ದಾರಾ ಕೇಳಿದ್ದ ಪ್ರಜ್ವಲ್. ಹೂ ಕಣೋ, ಇನ್ನೂ ಅದೆಷ್ಟು ಹೊತ್ತಿಗೆ ಬರುತ್ತಾರೋ? ಅವರಿಬ್ಬರೂ ಒಟ್ಟಿಗೆ ಊರು ಸುತ್ತದೆ ಲಾಂಗ್ ಗ್ಯಾಪ್ ಆಗಿದೆ ಅಲ್ವಾ, ಚೆನ್ನಾಗಿ ಸುತ್ತಾಡಿಕೊಂಡು ಬರಲಿ ಬಿಡು. ಹಾಗಾದರೆ ನಡಿ, ನಾನು ಬರ್ತೀನಿ ಮನೆಗೆ. ಅವರು ಬರುವುದರ ಒಳಗೆ ಒಂದು ಸಣ್ಣ ಸಮಾರಾಧನೆ ಮಾಡಿಬಿಡೋಣ ಎಂದು ಕಣ್ಣು ಹೊಡೆದಿದ್ದ. ಹೇ, ಮನೆಯಲ್ಲಿ ಬೇಡ ಕಣೋ. ಅಯ್ಯಪ್ಪ, ಮದುವೆ ಆಗಿದ್ದೇ ಆಗಿದ್ದು ಸತಿ ಸಾವಿತ್ರಿ ಆಗಿಬಿಟ್ಟಿದ್ದೀಯಾ? ಸತಿ ಸಾವಿತ್ರಿ ಹೆಣ್ಣು ಕಣೋ ಎಂದು ಪ್ರಜ್ವಲ್ನ ತಲೆಗೆ ಮುಟುಕಿದ ಪೃಥ್ವಿ. ಏನೋ ಒಂದು ಬಿಟ್ಟಾಕು, ಹೀಗೇನೋ ಪಾರ್ಟಿ ಬೇಕಾ ಬೇಡ್ವಾ ಹೇಳು. ಸರಿ ಬಾ, ಆದರೆ ಹಿತಿ ಬರೋದಕ್ಕೆ ಮುಂಚೆ ತಾವು ಗಾಡಿ ಬಿಡಬೇಕು, ಸರಿನಾ? ಓಕೆ ಓಕೆ ಎಂದು ಪ್ರಜ್ವಲ್ ತಲೆ ಆಡಿಸಿದ. ಒಂದು ಕಡೆ ಆ ಇಬ್ಬರು ಸ್ನೇಹಿತೆಯರು ಒಟ್ಟಾಗಿ ಸಮಯ ಕಳೆಯುತ್ತಿದ್ದರೆ, ಇನ್ನೊಂದು ಕಡೆ ಇನ್ನಿಬ್ಬರು ಸ್ನೇಹಿತರು ಸಮಯ ಕಳೆಯುತ್ತಿದ್ದರು. ಲೋ ಪೃಥ್ವಿ, ಏನೇಳು, ಹೇಗಿದೆ ಜೀವನ? ಚೆನ್ನಾಗೇ ಇದೆಯಲ್ಲ? ಮದುವೆಯಾಗಿಯೋ ಬ್ಯಾಚ್ಲರ್ ಜೀವನ ನಡೆಸೋದಾ? ತಣ್ಣಗೆ ಕೇಳಿದ್ದ ಪ್ರಜ್ವಲ್. ಅವನ ಮಾತು ಕೇಳಿದ್ದ ತಕ್ಷಣ ಕುಡಿಯುತ್ತಿದ್ದದ್ದು ನೆತ್ತಿಗೇರಿ ಬಾಯಿಂದ ಆಚೆ ಬಂದಿತ್ತು. ಲೋ, ಎಣ್ಣೆ ವೇಸ್ಟ್ ಮಾಡಬೇಡ ಕಣೋ ಎಂದಿದ್ದ ಪ್ರಜ್ವಲ್. ಸರಿ, ಹೀಗೇಳು, ಏನ್ ವಿಷಯ? ಏನು ಎಂದರೆ ಏನೂ ಇಲ್ಲ ಕಣೋ ಎಂದು ಹಲ್ಲು ಕಿರುತಿದ್ದ ಪೃಥ್ವಿ. ಮದುವೆ ಆಗಿದೆ, ಹೆಂಡತಿ ಇದ್ದಾಳೆ, ಆದರೂ ಹೆಂಡತಿಯು ಹೆಂಡತಿ ಅಲ್ಲ. ನಾನು ಗಮನಿಸಿದ ಹಾಗೆ ನೀವಿಬ್ಬರು ಗಂಡ ಹೆಂಡತಿಯರಾಗಿಲ್ಲ, ಬದಲಾಗಿ ಫ್ರೆಂಡ್ಸ್ ಥರ ಇದ್ದೀರಾ. ಇದೆಲ್ಲ ನೋಡಿದರೆ ನಿಮ್ಮ ಮಧ್ಯೆ ಏನೋ ಸರಿಯಿಲ್ಲ ಅನ್ನೋ ಡೌಟ್ ಬರ್ತಿದೆ ನನಗೆ. ಅವನನ್ನೇ ದಿಟ್ಟಿಸಿ ನೋಡುತ್ತಾ ಕೇಳಿದ್ದ ಪ್ರಜ್ವಲ್.
ಹೌದು ಪ್ರಜ್ವಲ್, ನಾವಿಬ್ಬರು ಗಂಡ ಹೆಂಡತಿಯರಾಗಿಲ್ಲ. ಮೊದಲನೆಯದಾಗಿ ಅವಳಿಗೆ ಈ ಮದುವೆ ಇಷ್ಟವಿರಲಿಲ್ಲ. ಪಾಪ, ಯಾರನ್ನೋ ಪ್ರೀತಿ ಮಾಡಿದ್ದಳು. ಆದರೆ ಅವನು ಒಬ್ಬ ಮೋಸಗಾರ ಎಂದು ತಿಳಿದ ನಂತರ ದೂರಾಗಿದ್ದಳು. ಅವಳ ನೋವು ಕೇಳಿದ ಅವರ ತಂದೆಗೆ ಹೃದಯಾಘಾತ ಆಗಿತ್ತು. ಅವಳ ತಂದೆ ಹಾಗೂ ನನ್ನ ತಂದೆ ಇಬ್ಬರೂ ಸ್ನೇಹಿತರು. ಹಿತೈಷಿಗಳನ್ನ ಮೊದಲಿಂದಲೂ ಇಷ್ಟಪಡುತ್ತಿದ್ದ ಅಪ್ಪ ಅಮ್ಮ ಅಂಕಲ್ ಪರಿಸ್ಥಿತಿ ನೋಡಿ ಅವಳನ್ನು ನನಗೆ ಮದುವೆ ಮಾಡುವ ವಿಚಾರ ಮಾಡಿದ್ದರು. ನನ್ನ ಬಳಿ ಬಂದು ನನ್ನ ಸ್ನೇಹಿತನ ಮಗಳನ್ನು ಮದುವೆ ಆಗು ಎಂದು ಅಪ್ಪ ಹೇಳಿದಾಗ ನಾನು ಮೊದಲೇ ನಿರ್ಧರಿಸಿದಂತೆ ಅವರು ಹೇಳಿದ ಹುಡುಗಿಯನ್ನೇ ಮದುವೆ ಆಗಲು ಒಪ್ಪಿಗೆ ನೀಡಿದೆ. ಆದರೆ ಪಾಪ ಅವಳು ತನ್ನ ತಂದೆಯ ಅನಾರೋಗ್ಯದ ಕಾರಣದಿಂದ ಈ ಮದುವೆಗೆ ಒಪ್ಪಿದಳು ಎಂದು ವಿಷಯವನ್ನು ಸೂಕ್ಷ್ಮವಾಗಿ ಹೇಳಿ ಮುಗಿಸಿದನು ಪೃಥ್ವಿ. ಓಕೆ, ಹಾಗಾದರೆ ಈಗ ನಿನ್ನ ಜೀವನದ ಕತೆ ಏನು? ಯಾರಿಗೆ ಗೊತ್ತು ಎಂದು ಕ್ಷುಲಕನಗೆ ಬೀರಿದ್ದ. ಆದರೆ ನಿಮ್ಮಿಬ್ಬರ ನಡುವೆ ಯಾವುದೇ ಜಗಳ ಮನಸ್ತಾಪ ಇರುವಂತೆ ಕಾಣುವುದಿಲ್ಲ ಕಣೋ. ತುಂಬ ಅನ್ಯೋನ್ಯವಾಗಿದ್ದೀರಾ, ಅದೇ ಆಶ್ಚರ್ಯ. ಯಾಕೆ ಅಂದರೆ ನಾವಿಬ್ಬರು ಫ್ರೆಂಡ್ಸ್ ಮಚ ಎಂದು ಹೇಳಿ ಡ್ರಿಂಕ್ಸನ್ನು ಗಂಟಲಿಗೆ ಇಳಿಸಿದ್ದ. ಹೋ, ಹಾಗಾದರೆ ನೀವಿಬ್ಬರು ಜೊತೆ ಇರುವುದಕ್ಕಿಂತ ದೂರ ಆಗುವುದೇ ಒಳ್ಳೆಯದು. ಡಿವೋರ್ಸ್ ತಗೊಂಡ್ಬಿಡು. ಶಟಪ್ ಪ್ರಜ್ವಲ್, ಹಾಗೆಲ್ಲ ಹೇಳಬೇಡ. ಇದರಿಂದ ನಮ್ಮ ಇಬ್ಬರ ಫ್ಯಾಮಿಲಿಗೂ ನೋವಾಗುತ್ತದೆ. ಅದು ನನಗೆ ಬೇಕಿಲ್ಲ. ಹಾಗಾದರೆ ಜೀವನ ಪೂರ್ತಿ ಹೀಗೆ ಸ್ನೇಹಿತರಾಗಿ ಇರುತ್ತೀರಾ? ಅದರಲ್ಲಿ ತಪ್ಪೇನಿದೆ? ಪೃಥ್ವಿನ ದ್ವಂದ್ವ ಕೇಳಿ ದೀರ್ಘ ಉಸಿರು ಹೊರಚೆಲ್ಲಿದ್ದ ಪ್ರಜ್ವಲ್ ಒಂದು ಹತ್ತು ನಿಮಿಷ ಸುಮ್ಮನೆ ಇದ್ದವನು ಮತ್ತೆ ಪ್ರಶ್ನೆ ಮಾಡಿದ್ದ. ನಿಜ ಹೇಳು, ನಿನಗೆ ಹಿತೈಷಿ ಮೇಲೆ ಪ್ರೀತಿ ಇಲ್ವಾ? ಅವಳು ಕೇವಲ ನಿನ್ನ ಗೆಳತಿ ಮಾತ್ರನಾ? ಕೇವಲ ಸ್ನೇಹಕ್ಕಾಗಿ ಇಷ್ಟೆಲ್ಲ ಮಾಡಿದೀಯಾ? ಹೇ, ಅವಳ ಮೇಲೆ ಯಾವ ಪ್ರೀತಿ ಕೂಡ ಇಲ್ಲ ಕಣ, ಅವಳು ನನ್ನ ಫ್ರೆಂಡ್ ಅಷ್ಟೇ. ಹೋ ಹೌದಾ? ಹಿತೈಷಿಯಿಂದ ದೂರ ಹಾಗೂ ಡಿವೋರ್ಸ್ ತಗೋ ಅಂದಾಗ ಅಷ್ಟು ಗಾಬರಿಯಾದೆ? ಆ ಗಾಬರಿಯಾಗಿದ್ದು ನಿನ್ನ ಮನೆಯವರಿಗೆ ನೋವಾಗುತ್ತದೆ ಎಂದಲ್ಲ, ಎಲ್ಲೋ ಒಂದು ಮೂಲೆಯಲ್ಲಿ ಅವಳ ಮೇಲೆ ನೀನು ಬೆಳೆಸಿಕೊಂಡು ಇರುವ ಅಟ್ಯಾಚ್ಮೆಂಟ್ ಇಂದಾಗೆ. ನೀನದಕ್ಕೆ ಸ್ನೇಹ ಎಂಬ ಮುಖವಾಡ ತೊಡಿಸಬಹುದೇ ವಿನಃ ಅದೇ ನಿಜ ಎಂದು ನಿರೂಪಿಸಲು ಸಾಧ್ಯವಿಲ್ಲ. ಸುಮ್ಮನೆ ತಲೆ ತಗ್ಗಿಸಿದ ಪೃಥ್ವಿ. ನೀನವಳನ್ನು ಪ್ರೀತಿ ಮಾಡುತ್ತಾ ಇದ್ದೀಯಾ, ಒಪ್ಪಿಕೋ ಅಷ್ಟೇ. ಅಷ್ಟರಲ್ಲಿ ಪೃಥ್ವಿ ಫೋನ್ಗೆ ಕರೆ ಬಂದಿತ್ತು. ಅತ್ತ ಕಡೆಯಿಂದ ಸರಿತಾ ಗಾಬರಿಯಾಗಿ ಎದುರುಸಿರು ಬಿಡುತ್ತಾ ಮಾತನಾಡಲು ತಡವರಿಸುತ್ತಾ ಇದ್ದಳು. ಅವಳು ಹೇಳಿದ ವಿಷಯ ಕೇಳಿ ಪೃಥ್ವಿ ಕೈಯಲ್ಲಿ ಇದ್ದ ಗ್ಲಾಸ್ ಲೋಟ ಕೆಳಗೆ ಬಿದ್ದು ಹೊಡೆದಿತ್ತು. ಹಿತೈಷಿ ಹಾಗೂ ಸರಿತಾ ಎಲ್ಲ ಕಡೆ ಓಡಾಡಿ ಶಾಪಿಂಗ್ ಮಾಡಿಕೊಂಡು ಬರುವಾಗ ಸಮಯ ಹನ್ನೊಂದು ಮೀರಿತ್ತು.
ಇಬ್ಬರು ಸ್ಕೂಟಿಯಲ್ಲಿ ಬರುವಾಗ ನಾಲ್ಕೈದು ಜನ ಗೂಂಡಾಗಳು ದಾರಿಗಡ್ಡವಾಗಿ ನಿಂತರು. ಬರುತ್ತಿದ್ದದ್ದು ಸ್ಕೂಟಿಯಲ್ಲಿ, ಆದ್ದರಿಂದ ಅವರನ್ನು ಮೀರಿ ಗಾಡಿ ಓಡಿಸಲು ಸಾಧ್ಯವಾಗಲಿಲ್ಲ ಹಿತೈಷಿಳಿಗೆ. ಆ ಗೂಂಡಾಗಳು ಗಾಡಿಯನ್ನು ನಿಲ್ಲಿಸುವುದಲ್ಲದೆ ಹಿತೈಷಿಗಳನ್ನು ಹಿಡಿದು ಅಸಭ್ಯವಾಗಿ ವರ್ತಿಸಲು ಶುರು ಮಾಡಿದ್ದರು. ಅವರಲ್ಲಿ ಒಬ್ಬನು ಮಾತ್ರ ಹಿತೈಷಿಳನ್ನ ಹಿಡಿದು ಎಳೆಯುವುದು ಮಾಡಿದರೆ ಉಳಿದವರು ಸುಮ್ಮನೆ ಕೇಕೆ ಹಾಕಿ ನಗುತ್ತಾ ನಿಂತಿದ್ದರು. ಬಿಡು ಅವಳನ್ನ ಎಂದು ಬಿಡಿಸಲು ಹೋದ ಸರಿತಾಳನ್ನ ಆ ದಾಂಡಿಗ ತಳ್ಳಿಬಿಟ್ಟಿದ್ದ. ಆಗ ಸರಿತಾಳಿಗೆ ನೆನಪಾಗಿದ್ದೇ ಪೃಥ್ವಿ. ತಕ್ಷಣ ಅವನಿಗೆ ಕರೆ ಮಾಡಿದ್ದಳು. ಭಯದಿಂದ ಹೆದರಿ ಕರೆ ಮಾಡಿದವಳು ಮೊದಲು ಹೇಳಿದ ಮಾತೆ, ಗೂಂಡಾಗಳು ಹಿತಿ, ಬೇಗ ಬೇಗ ಬನ್ನಿ ಎಂದು ಹೇಳುವಾಗಲೇ ಕರೆ ತುಂಡಾಗಿತ್ತು. ಪೃಥ್ವಿಗೆ ಕುಡಿದ ಮತ್ತೆಲ್ಲ ಇಳಿದು ಹೋಗಿತ್ತು. ತಕ್ಷಣ ಎದ್ದು ಹೊರಗೂಡಿದ್ದ. ಅವನು ಓಡಿದ ರೀತಿ ನೋಡಿ ಹೆದರಿದ ಪ್ರಜ್ವಲ್ ಕೂಡ ಅವನನ್ನು ಹಿಂಬಾಲಿಸಿ ಓಡಿದ. ಕಾರು ಅತಿ ವೇಗವಾಗಿ ಓಡುತ್ತಲಿತ್ತು. ಕಾರೋಡಿಸುವ ನಡುನಡುವೆ ಪೃಥ್ವಿ ಸರಿತಾಗೆ ಕರೆ ಮಾಡುತ್ತಲೇ ಇದ್ದ. ಅವನ ಆ ಗಾಬರಿಯನ್ನು ನೋಡಿ ಪ್ರಜ್ವಲ್ ಪ್ರಶ್ನಿಸಿದ್ದ, ಏನಾಯ್ತು ಪೃಥ್ವಿ, ಯಾಕೆ ಇಷ್ಟು ಗಾಬರಿಯಾಗಿ ಇದ್ದೀಯಾ? ಸರಿತಾ ಕಾಲ್ ಮಾಡಿದ್ರು. ಅವರು ಹೇಳಿದ್ದು ಎರಡೇ ಪದ, ಗೂಂಡಾಗಳು ಹಾಗೂ ಹಿತೈಷಿ, ಬೇಗ ಬನ್ನಿ ಎನ್ನುವಾಗಲೇ ಕರೆ ತುಂಡಾಗಿತ್ತು. ನನಗೆ ಭಯ ಆಗ್ತಾ ಇದೆ ಕಣೋ. ಹೇ, ತಲೆ ಕೆಡಿಸಿಕೊಳ್ಳಬೇಡ, ನೀನು ಗಾಡಿ ಓಡಿಸು, ನಾನು ಕರೆ ಮಾಡುತ್ತೇನೆ ಎಂದು ಪೃಥ್ವಿ ಕೈಯಿಂದ ಫೋನ್ ಕಸಿದುಕೊಂಡು ಸರಿತಾಳಿಗೆ ಹಾಗೂ ಹಿತೈಷಿಳಿಗೆ ಕರೆ ಮಾಡುತ್ತಲೇ ಇದ್ದ. ಆದರೆ ಅತ್ತ ಕಡೆಯಿಂದ ಹತ್ತು ಬಾರಿ ರಿಂಗಾಯಿತೇ ವಿನಃ ಯಾರೂ ಕರೆ ಸ್ವೀಕರಿಸಲಿಲ್ಲ. ಹಿತೈಷಿಗಳನ್ನು ಪೃಥ್ವಿ ಆ ಗುಂಡಾಗಳಿಂದ ರಕ್ಷಿಸುತ್ತಾನ? ಹಿತೈಷಿ ಮತ್ತು ಪೃಥ್ವಿ ಈಗಲಾದರೂ ಅವರ ಪ್ರೀತಿಯನ್ನು ಒಬ್ಬರಿಗೊಬ್ಬರು ಹೇಳಿಕೊಳ್ಳುತ್ತಾರಾ? ಮುಂದೆ ಏನಾಗಲಿದೆ ಕಾಯ್ದು ನಿರೀಕ್ಷಿಸಿ. ಭಾಗ ಒಂಬತ್ತು ಮುಂದುವರಿಯುತ್ತದೆ. ಭಾಗ ಒಂಬತ್ತರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.